ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನದ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿಯ ಸುಖ ದುಃಖಗಳು ಕೇವಲ ಕಲ್ಪನೆಯಾಗಿರುತ್ತವೆ. ಪ್ರಾಪಂಚಿಕ ಮನುಷ್ಯರ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಸಂಶಯ ಬರುತ್ತಿರುತ್ತದೆ. ಅದೇನೆಂದರೆ, ಕೆಟ್ಟದ್ದನ್ನು ಮಾಡಿಯೂ ಕೂಡ ಮನುಷ್ಯನಿಗೆ ಸುಖವಾಗಿರಲು ಬರುತ್ತಿದ್ದರೆ ಹಾಗೆ ಮಾಡುವುದರಲ್ಲಿ ಇರುವ ಅಭ್ಯಂತರವೇನು? ಮನುಷ್ಯನು ಸನ್ಮಾರ್ಗದಿಂದ ಹೋಗಿಯೂ ಕೂಡ ಏಕೆ ದುಃಖಿಯಾಗುತ್ತಾನೆ ಎಂಬ ಸಂಶಯವೂ ಕೂಡ ನಮಗೆ ಬರುತ್ತದೆ. ನಾವು ಪ್ರಪಂಚವು ಸುಖಮಯವಾಗಬೇಕೆಂದೇ ಭಗವಂತನಿಗೆ ಹೆದರಿ ನಡೆಯುತ್ತೇವೆ. ಭಗವಂತನಿಗಾಗಿ ಇಷ್ಟೊಂದು ಪ್ರಯಾಸ ಪಟ್ಟರೂ ಸುಖವಾಗುವುದಿಲ್ಲ ಎಂದ ಮೇಲೆ ಪ್ರಯೋಜನವೇನು ಎಂದು ಅನ್ನುತ್ತೇವೆ. ಇದು ಎಷ್ಟು ವಿಚಿತ್ರವಿದೆಯೆಂದರೆ, ಆಟದಲ್ಲಿಯ ಮನೆ ಕಟ್ಟಲು ಗೌಂಡಿಯನ್ನು ಕರೆದಂತೆ ಆಗಲಿಲ್ಲವೇ? ಆಟದಲ್ಲಿಯ ಮನೆ ಕಟ್ಟಲು ಗೌಂಡಿಯನ್ನು ಕರೆದಂತೆ ಆಗಲಿಲ್ಲವೇ? ಪ್ರಪಂಚದಲ್ಲಿ ದಕ್ಷತೆಯನ್ನಿಡುವುದು ಅವಶ್ಯವಾಗಿರು ಅವಶ್ಯವಿರುತ್ತದೆ. ನಾವು ದಕ್ಷರಾಗದಿದ್ದರೆ ಭಗವಂತನೇನು ಮಾಡಬೇಕು? ಭಗವಂತನನ್ನೇ ನಮ್ಮ ಸಾಧನೆಯನ್ನಾಗಿ ಮಾಡಿಕೊಳ್ಳುತ್ತೇವೆ ಹಾಗೂ ಕೊನೆಗೆ ಆ ಸಾಧನೆಗೆ ದೋಷ ಕೊಡುತ್ತೇವೆ. ಸಾಧ್ಯ ಮಾತ್ರ ದೂರವೇ ಉಳಿದು ಬಿಡು ಹೋಗುತ್ತದೆ. ಭಗವಂತನು ವಿಷಯ ಕೊಡುತ್ತಾನೆ, ಆದರೆ ಅಂದರೆ ವಿಷಯ ಸುಖವನ್ನು ಕೊಡುತ್ತಾನೆ, ಆದರೆ ಅದರೊಂದಿಗೆ ಅದರ ದುಃಖವನ್ನು ಕೊಡುತ್ತಾನೆ. ಒಬ್ಬ ಮನುಷ್ಯನು ಮಾರುತಿಗೆ ಹೇಳಿ ಕಳ್ಳತನ ಮಾಡುತ್ತಿದ್ದನು. ಒಮ್ಮೆ ಅವನು ಸಿಕ್ಕಿಬಿದ್ದನು. ಅವನಿಗೆ ಶಿಕ್ಷೆಯೂ ಆಯಿತು. ಆಗ ಅವನಿಗೆ ಈ ಶಿಕ್ಷೆಯೂ ಕೂಡ ಮಾರುತಿಯ ಸಮ್ಮತಿಯಿಂದ ಆದಂತಾಗಿರಲಿಲ್ಲವೇ? ನಾನು ಯಾರು ಎಂಬುದನ್ನು ನಾನು ಎಲ್ಲಿಯವರೆಗೆ ತಿಳಿದುಕೊಳ್ಳುವುದಿಲ್ಲವೋ, ನಾನು ಯಾರು ಎಂಬುದನ್ನು ನಾವು ಎಲ್ಲಿಯವರೆಗೆ ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ವೈಭವದ ಶಿಖರದ ಮೇಲೇರಿದರೂ ಕೂಡ ನಮಗೆ ಸಮಾಧಾನ ಸಿಗುವುದಿಲ್ಲ. ಈ ಪ್ರಪಂಚವು ಯಾರಿಂದ ನಿರ್ಮಾಣವಾಗಿದೆಯೋ ಅವನನ್ನು ತಿಳಿದುಕೊಳ್ಳಲು ಎಂದಿಗೆ ಬರಬೇಕು?
ಸದೇಹವು ಸತ್ಯವಲ್ಲವೆಂದ ಮೇಲೆ ಅದರ ಮೇಲೆ ಕಟ್ಟಿದ ಕಟ್ಟಡವು ಎಂದಾದರೂ ಸತ್ಯವಾಗಬಲ್ಲದೆ? ನಾವು ನಮ್ಮ ಪ್ರಪಂಚವನ್ನು ತೇಪೆ ಹಚ್ಚಿದಂತೆ ಮಾಡುತ್ತಿರುತ್ತೇವೆ. ಅಂದ ಮೇಲೆ ಅದರಲ್ಲಿ ನ್ಯೂನತೆ ಬರದೇ ಇರಲು ಹೇಗೆ ತಾನೇ ಶಕ್ಯವಿದೆ? ಇದ್ದಲಿಯನ್ನು ತೇಯುವುದರಿಂದ ಬಿಳಿಯ ಬಣ್ಣ ಸಿಗುತ್ತದೆ ಎಂದು ಹೇಳುವುದು ಎಷ್ಟು ಮೂರ್ಖತನದ್ದಾಗಿರುತ್ತದೆಯೋ ಅದರಂತೆ ಪ್ರಪಂಚದಲ್ಲಿ ಸುಖ ಹೊಂದುವೆನೆಂದು ಹೇಳುವುದು ಮೂರ್ಖತನದ್ದಾಗಿರುತ್ತದೆ. ಸುಖ ದುಃಖಗಳು ಕೇವಲ ಕಲ್ಪನೆಯಾಗಿರುತ್ತದೆ. ನಮಗೆ ಎಷ್ಟು ಪ್ರಾಪ್ತವಾಗಬೇಕೋ ಅಷ್ಟೇ ಪ್ರಾಪ್ತವಾಗುತ್ತದೆ. ಆದರೆ ನಮ್ಮ ಅಪೇಕ್ಷೆ ಉಪೇಕ್ಷೆಗಳು ಅಂದರೆ ನಮ್ಮ ವಾಸನೆಯು ಹೋಯಿತೆಂದರೆ ಸುಖ ದುಃಖವೂ ಉಳಿಯುವುದಿಲ್ಲ. ವಾಸನೆಯನ್ನು ನಾಶಪಡಿಸುವುದಕ್ಕೆ ಭಗವಂತನ ಅನುಸಂಧಾನ ಒಂದೇ ಉಪಾಯವಾಗಿರುತ್ತದೆ. ವಾಸನೆ ಎಂದರೆ ಮುದ್ದು ಮಾಡಿದ ನಾಯಿಯಂತೆ ಇರುತ್ತದೆ. ಅದು ಕೇವಲ ಹಚ್ ಹಚ್ ಅನ್ನುವುದರಿಂದಲೇ ದೂರ ಹೋಗುವುದಿಲ್ಲ. ಇದು ಯೋಗ್ಯವೇ ಇರುತ್ತದೆ, ಏಕೆಂದರೆ ನಾವೇ ಅದನ್ನು ಮುದ್ದು ಮಾಡಿರುತ್ತೇವೆ. ಆದ್ದರಿಂದಲೇ ಅದು ಭಗವಂತನ ಪೂಜೆಯ ಸಮಯದಲ್ಲಿಯೂ ಕೂಡ ದೇವರ ಮನೆಯಲ್ಲಿಯೇ ಬರುತ್ತದೆ. ಕೇವಲ ಉತ್ತಮ ವಾಸನೆಯಷ್ಟೇ ಒಳಗೆ ಬರಗೊಡಬೇಕೆಂದರೆ ಅದರೊಂದಿಗೆ ಕೆಟ್ಟ ವಾಸನೆಯೂ ಕೂಡ ಸಾವಕಾಶವಾಗಿ ಒಳಗೆ ಬರುತ್ತದೆ. ಆದರೆ ಕೆಟ್ಟ ವಾಸನೆಯಲ್ಲಿ ಉತ್ತಮ ವಾಸನೆಯನ್ನು ನಾಶಪಡಿಸುವ ಸಾಮರ್ಥ್ಯವಿರುತ್ತದೆ. ಏಕೆಂದರೆ ನಾವು ಸ್ವತಃ ಕೆಟ್ಟ ವಾಸನೆಯ ಪಕ್ಷದಲ್ಲಿಯೇ ಇರುತ್ತೇವೆ. ವಾಸನೆಯು ಯಾವುದೇ ಉಪಾಯದಿಂದ ತೃಪ್ತವಾಗುವಂತೆ ಇರುವುದಿಲ್ಲ. ಆದರೆ ನಾವು ಭಗವಂತನ ಹತ್ತಿರ ವಾಸ ಮಾಡಿದ್ದಾದರೆ ಮಾತ್ರ ಅದು ನಷ್ಟವಾಗುತ್ತದೆ. ನಾನು ಕರ್ತ ಅಲ್ಲ, ಭಗವಂತನೇ ಕರ್ತ ಇರುತ್ತಾನೆ ಎಂಬ ಭಾವನೆ ಆಗದ ಹೊರತು ಮನಸ್ಸು ಭಗವಂತನಿಗೆ ಅರ್ಪಣವಾಗುವುದಿಲ್ಲ. ಅದು ಅರ್ಪಣವಾಗದ ಹೊರತು ಫಲದ ಅಪೇಕ್ಷೆ ಹೋಗುವುದಿಲ್ಲ. ಹಾಗೂ ಫಲದ ಅಪೇಕ್ಷೆ ಹೋಗದ ಹೊರತು ಮನುಷ್ಯನಿಗೆ ಶಾಂತಿ ಸಿಗುವುದಿಲ್ಲ. ವಾಸನೆ ಎಂದರೆ ಭಗವಂತನಿಗೆ ವಿರುದ್ಧವಾಗಿರುವ ನಮ್ಮದೇ ಇಚ್ಛೆಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.